ಬೋಲೋ ಭಾರತ್ ಮಾತಾ ಕಿ. ಮೇಜರ್ ಸೂರ್ಯ ಅವ್ರಿಗೆ.
ಯಾವಾಗಲೇ
ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ನಾನು ತುಂಬಾ ಚಿರಋಣಿಯಾಗಿದ್ದೇನೆ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಅಗ್ರ ಗ್ರಾಮಕ್ಕೆ ಆಗಮಿಸೋದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ನಿಮ್ಮ ವೀರ ಪರಾಕ್ರಮಗಳ ಬಗ್ಗೆ ಆಗಲೇ ನಾವು ಟಿ ವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಓದಿದ್ದೀವಿ ಸರ್. ನಿಮ್ಗೆ ಹಣ ಬಕ್ಷಿಸಾಗಿ ಬಂದಾಗ ನೀವು ಒಂದು ಹಣನೂ ನೀವು ತೊಗೊಳ್ಳಾರ್ದೆ ಎಲ್ಲ ಬಡವ ಬಗ್ಗರಿಗೆ ಕೊಟ್ಬಿಟ್ರಿ. ನೀವು ಕೊಟ್ಟ ಹಣದಿಂದ ನಮ್ಮೂರಲ್ಲಿ ಆಸ್ಪತ್ರೆ ಇದ್ದಿಲ್ಲ ಸರ್, ಸರ್ಕಾರ ಹಾಸ್ಪಿಟಲ್ ಆಯಿತು. ರೋಡ್ ಇದ್ದಲ್ಲ ಸರ್, ರೋಡ್ ಆಯಿತು. ನಿಮ್ಮನ್ನ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ ವಿಶ್ವಾಸವೇ ಕಾರಣ. ಮೇಲಾಗಿ ಮೂವತ್ತು ವರ್ಷಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ. ಇನ್ಮೇಲೆ ನನ್ನೂರಿನ ಸೇವೆ ಮಾಡ್ತೀನಂತ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ. ಇನ್ನೂ ಒಂದು ಮಾತು ನನ್ನೂರಿನ ಜನಕ್ಕೆ ನಾನು ತಿಳಿಸ್ಬೇಕು. ಗಡಿಯಲ್ಲಿ ನಿಂತ್ಕೊಂಡು ಪಾಕಿಸ್ತಾನಿಗಳ ಜೊತೆ ಹೋರಾಡಿ ಯುದ್ಧವನ್ನು ಗೆದ್ದು ಮರಳಿ ಊರಿಗೆ ಜೀವಂತವಾಗಿ ಕಾಲಿಟ್ಟದ್ದೇನೆಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಬಂದ್ರು ಬಂದ್ರು. ಹಾಂ ಹಾಂ ಸರ್, ಒಳ್ಳೇದಾಯ್ತು ಬಿಡಿ ಸರ್. ಆ ಕಡೆಯಿಂದ ಬರ್ಬೇಕಾದ್ರೆ ಏನಾದ್ರು ತಂದ್ರೇನು ಸರ್?
ತಂದಿದ್ದೀನಿ.
ಹಾಂ
ಕಾಶ್ಮೀರದಿಂದ ಒಳ್ಳೆ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಹಾಂ, ಅದು ಆ್ಯಪಲ್ ಸೆಟ್ ಬೇಕ್ರಿ ನನಗೆ. ಯಾಕಂದ್ರೆ ಮೊನ್ನೆ ಒಂದು ಕೊಡ್ಸೇನ್ರಿ, ಅದು ಉಪಯೋಗ ಇಲ್ಲ ನೋಕಿಯಾ.
ಲೇ, ನಿನ್ ತಲೆ ಕೂದ್ಲಿಲ್ಲ ತಟ ತಿಳಿದಿನ ಬುದ್ಧಿನೂ ಇಲ್ಲ ನೋಡ್ಲಿ.
ಮೊನ್ನೆ ಅವ್ ಕಟಿಂಗ್ ಹಣ ತೊಗೊಂಡನ ಯಾಕೆ?
ಅವರು ತಿನ್ನು ಆ್ಯಪಲ್ ಹೇಳಾಕತ್ತಾರ, ಚಾರ್ಜರ್ ಆ್ಯಪಲ್ ಅಲ್ಲ. ನಡೆ.
ಸಟ್ಟಲ್ಲ ಅದು, ಅಲ್ಲ, ತಿನ್ನು ಹಣ್ಣದು.
ಅದು ಸಟ್ ಅಲ್ರೇ, ಅದು ತಿನ್ನೋ ಹಣ್ರೆ.
ಹೌದು,
ಅವನು ಕೂಡ ಅಡ್ಡಾಡಿ ನಾನು ಹಿಂಗಾಗಿ ನೋಡ್ರಿ.
ರೀ, ಮೊದಲೇ ಆಯಸಗೊಂಡು ಬಂದಿದ್ದೀರಿ. ಬಿಸಿ ಬಿಸಿಯಾಗಿ ಒಂದು ಹಂಡೆ ನೀರ್ ಕಾಸಿದ್ದೀನಿ, ಮೊದಲು ಜಳಕ ಮಾಡಿ.
ಹ್ಞೂ ನಾ
ಇಲ್ಲ ಆಮೇಲೆ ಮಾಡಿದ್ರಾಯ್ತು. ಮೊದಲು ಎಲ್ಲರೂ ಕೂಡಿ ಹಣ್ಣು ಸೇವಿಸುವಂತ.
ಹಾಂ ಹಣ್ಣು ಸೇವಿಸು ಅಂತಾರ ಅವರು. ಬರ್ರಿ ಕುಂಡ್ರು ಬರ್ರಿ ಎಲ್ಲರೂ.
ಅಣ್ಣ ಇಲ್ಲೋಡಿಲಿ, ನಿಮ್ಮಿಬ್ಬರಿಗೂ ಅಂತ ತಿಂಡಿ ಮಾಡಿಟ್ಟಿದ್ದೀನಿ.
ಎಲ್ರಿ ತಿಂಡಿ?
ನಿನಗಿಷ್ಟ ಅಂತ ಮೊಸರನ್ನ, ನಿನಗೆ ಪುಳಿಯೋಗರೆ.
ಹಾಂ,
ಯಾವ ನನಗೆ ವಡ ಬೇಕು, ವಡ.
ಆಯ್ತಪ್ಪ, ಮಾಡ.
ನನ್ನ ಪುರಿ ಬಾಜಿ ಆಯ್ತು ರೀ. Very good, very good. ನಮ್ಮೆಲ್ಲರೂ ಒಂದು ಗುಡಿಸಿದ ಆ ದೇವರು ನೆನೆಸಿ.
ಅಯ್ಯೋ, ನನ್ನ ಮಗ ಬಂದೇ ಬಿಟ್ಟ.
ಇವತ್ತು ನಿಮ್ಮಪ್ಪ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ ಊರ್ ಸುತ್ತೋಕೆ?
ಅಲ್ಲೋ, ನನ್ನನ್ನು ಕರ್ಕೊಂಡು ಬರಲು ಎಂದು ಸ್ಟೇಷನ್ ವರೆಗೆ ಸಾವಿರಾರು ಜನ ನನ್ನ ಊರಿನ ಜನ ಬಂದಿದ್ರು. ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ದವು. ಅಲ್ಲಿ ನಿನ್ನ ಸುಳಿವೇ ಎಲ್ಲಿ ಸಿಗಲಿಲ್ಲ. ಇರ್ಲಿ ಬಿಡು, ಈಗಲಾರ್ದು ಬಂದೇ ಇಲ್ಲ. ಹೇಗಿದೆಯೋ ಕಂದ?
ಯಾಕೆ ಕಾಣ್ತಾ ಇದ್ದೇನೆ? ಆ
ನಿನಗೇನಾಗಿದೆಯೋ? ಒಳ್ಳೆ ಮಣ್ಣು ಮತ ಕಂಡಂಗೆ ಕಾಣ್ತಾ ಇದೆಯಲ್ಲ. ಅಂದ ಹಾಗೆ ಯಾರಿ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಸೇರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳಕತ್ತೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆನ ಐತಿವಾ, ಕರೆನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡ್ಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕಿ ಮನ್ಯಾಗ ಇರ್ತಾಳ. ಎಷ್ಟ ಸಾಕೋ, ಇನ್ನು ನಾನೇನಾದ್ರೂ ಹೇಳ್ಬೇಕು?
ಸಾಕಪ್ಪ, ಇಷ್ಟೇ ಸಾಕು. ಮೂರು ದಶಕಗಳ ಕಾಲ ಗಡಿಯಲ್ಲಿದ್ದು ಸೇವೆ ಮಾಡಿ ಬಂದಿದ್ದಕ್ಕೆ ಮನೆಗೆ ಬಂದ ಈ ನಿನ್ನಪ್ಪನಿಗೆ ಮರೆಯಲಾರದ ಕಾಣಿಕೆ ನೀ ಕೊಟ್ಟಿ, ಮರೆಯಲಾರದ ಕಾಣಿಕೆ ನೀ ಕೊಟ್ಟಿ, ಮರೆಯಲಾರದ ಕಾಣಿಕೆ.
ಅಲ್ಲಪ್ಪ, ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಾನ್ ನಿನಗ ಮದುವೆ ಮಾಡ್ತಿದ್ನಲ್ಲೋ.
ಅಂದ್ರ ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದೀನಿ ಅಂತ ತಿಳಿದಿರೇನ್ರಿ? ನೋಡ್ರಿ, ಮಾತಾಡ್ಬೇಕಾದ್ರ ಮಾತಿನಾಗ ಹಿಡ್ತಾ ಇರ್ಲಿ.
ನೋಡವಾ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲೇ ನೋಡಿ ಮಾಡೋದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕ, ತಾಯಿ ನೋಡಿ ಹೆಣ್ಣು ತರಬೇಕ ಅಂತ.
ಏನ್ರಿ ಇದು? ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಮರ್ಯಾದೆ ಗೆಟ್ಟವಳ ಮಗಳು ಅಂತ ನಿಮ್ಮ ತಾಯಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಕಣ್ಣಿಂದ ಸುಮ್ಮನೆ ನಿಂತ್ರಲ್ಲ.
ಅಲ್ಲಪ್ಪ ಅಲ್ಲಪ್ಪ, ಅಕ್ಕಿಗೆ ಯಾಕೆ ಅನ್ನಕ್ ಹೋಗ್ಲು, ಅಕ್ಕಿಗೆ ಯಾಕೆ ಅನ್ನಕ್ ಹೋಗ್ಲಿ? ನೀನು ಮಾಡಿಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ. ಅದಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ನೋಡು, ನೀನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡು. ಅದಕ್ಕೆ ಉತ್ತರನ ನಾನು ಕೊಡ್ತೀನವ, ನಾನು ಕೊಡ್ತೀನಿ. ಏನ್ ಮುಂದೆ ನನ್ನ ಹೆಂಡತಿಗೆ ನಾನು ಕೊಡ್ದು.
ಸುಮತಿ, ಸುಮತಿ, ಒಂದೇ ಒಂದು ಕತ್ತಿ ಇರುವ ಅಗಸ ಕುದುರೆ ತರ ಬೆಳೆಸಿದ್ನಂತೆ. ಹಾಗೆ ಕೂಡ ನಮ್ಮಗನ್ನ ಹಾಗೆ ಬೆಳೆಸ್ಬಿಟ್ಟಿವಲ್ಲ ಸುಮತಿ, ಹಾಗೆ ಬೆಳೆಸ್ಬಿಟ್ಟಿವಲ್ಲ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೇನು? ಬಾರೋ ಇಲ್ಲಿ. ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ? ಇಲ್ಲಿ ನಿನಗೆ ಶರ್ಟ್ ಹೊಡೆದು ನಿನ್ನ ಕೈ ಕೆಲಸ ಮಾಡುವ ಸಿಪಾಯಿಗಳು ಇಲ್ಲ, ಯಾವ ಸೈನಿಕರು ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲಪ್ಪ. ಏನೇ ಇದ್ರು ನಾವಿಬ್ರು ಹೇಳ್ದಂಗೆ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಎಲ್ಲ ಅಂದ್ರೆ ನಿನ್ನ.
ಇಳಿಸೋ ಕೈನ. ಯಾರ ಮ್ಯಾಲ ಕೈ ಎತ್ತಕತ್ತೀಯೋ ಹಾ ಅವ್ರಂದ್ರ ಯಾರು ಅಂತ ತಿಳಿದಿದಿ? ಈ ಮನಿ ದೇವ್ರು ಅಷ್ಟ ಅಲ್ಲ, ಈ ದೇಶಕ್ಕ ದೇವ್ರು. ಇವತ್ತ ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಕಾಲ ಮ್ಯಾಲ ಕಾಲ್ ಹಾಕೊಂಡು ಕುಂತು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಕತ್ತೀರಿ ಅಂದ್ರ ಅದಕ್ಕ ಕಾರಣನ ಇಂಥ ಯೋಧರು. ಹಾ, ಅದಕ್ಕ ಕಾರಣನ ಇಂಥ ಯೋಧರು. ಹೆಂಡತಿ ಮಕ್ಕಳು ಮನಿ ಮಠ ಎಲ್ಲಾನು ಬಿಟ್ಟು ಮಳಿ ಚಳಿ ಗಾಳಿ ಏನೋ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ ಅಂತ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯೇನೋ? ತಪ್ಪಾಯ್ತು ಅಂತ ಅವರ ಕಾಲ.